ಹಂಗ ನೋಡ್ಕೊಂಡ್ರೆ ಸೌಜನ್ಯ ಬಗ್ಗೆ ವಿಡಿಯೋ ಮಾಡಿದ್ದಕ್ಕೆ ನನಗೂ ದುಡ್ಡು ಕೊಟ್ಟಿದ್ದಾರೆ. ಯಾರಂತ ಗೊತ್ತಾ? ಹೇಳ್ತೀನಿ ಕೇಳಿ. ಗುರುವಿಗೆ ತಿರುಮಂತ್ರ ಅಂದ್ರೆ ನಾವೇ ಬೆಳೆಸ್ದಂಥ ಹುಡುಗರು ನಮಗೆ ಚುಚ್ಚಾಕ್ ಬರ್ತಾರೆ, ನಮ್ಮ ಬೆನ್ನಿಗೆ ಚೂರಿ ಹಾಕ್ತಾರೆ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ? ಅದೇ ಇವಾಗ ಪ್ರೂವ್ ಆಗ್ತಾ ಇರೋದು ಚಂದನ್ ಗೌಡ ಅವರ ಒಂದು ಕೇಸಲ್ಲಿ. ಚಂದನ್ ಗೌಡ ಅವರಿಗೆ ಐವತ್ತು ಲಕ್ಷ ರೂಪಾಯಿ ಫಂಡ್ ಆಗಿದೆ ಅಂತೆ. ಕೊಟ್ಟೋರು ಯಾರು? ಚಂದನ್ ಗೌಡ ಅವ್ರು ಇಟ್ಟಿರ್ತಕ್ಕಂಥ ಅರಮನೆ ಕಲೆಕ್ಷನ್ಸ್ ಬಟ್ಟೆ ಅಂಗಡಿಗೆ ಐವತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ ಅಂತೆ. ಇದಕ್ಕೆ ದುಡ್ಡು ಎಲ್ಲಿಂದ ಬಂತು ಅಂತ ಸುಮಂತ್ ಅನ್ನೋ ಹುಡುಗ ಕೇಳ್ತಾ ಇದ್ದಾನೆ. ಅಷ್ಟಕ್ಕೂ ಚಂದನ್ ಗೌಡ ಅವರಿಗೆ ಫಂಡ್ ಆಗಿದೆ, ಮೇಲಿಂದ ದುಡ್ಡು ಕೊಡ್ತಾ ಇದ್ದಾರೆ, ಸೌಜನ್ಯ ಪರವಾಗಿ ವಿಡಿಯೋ ಮಾಡುವಂತ ದುಡ್ಡು ಕೊಡ್ತಾ ಇದ್ದಾರೆ ಅಂತ ಈ ಹುಡುಗನ್ಗೆ ಯಾರು ಹೇಳಿದ್ರು? ನನ್ಗೆ ಯಾಕೋ ಚಂದನ್ ಗೌಡ ಅವರ ಕೇಸನ್ನ ನೋಡ್ತಾ ನೋಡ್ತಾ ನನಗೆ ಅನಿಸ್ತಿರೋದೇನಂತಂದ್ರೆ, ದೇವರಾಣೆಗೂ ಆ ಹುಡುಗ ದೇವರಾಣೆಗೂ ಆ ಹುಡುಗ ಸುಮಂತ್ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ಇದರಿಂದ ಯಾರ್ದೋ ಕೈವಾಡ ಇದೆ, ಅವರು ಬೆನ್ನಿಂದ ನಿಂತು ಈ ಕೆಲಸ ಮಾಡಿಸ್ತಾ ಇದ್ದಾರೆ. ಆಹಾಹಾ, ಒಬ್ಬ ಯೂಟ್ಯೂಬರ್ ಬೆಳೆದು ನಿಂತಿದ್ದಾನೆ ಅಂತಂದ್ರೆ ಅವ್ನ ಹಾಳು ಮಾಡಕ್ಕೆ ಎಷ್ಟು ಚೆನ್ನಾಗಿ ಕಾದ್ಕೊಂಡು ಕೂತಿರ್ತೀರ. ಅಬ್ಬಬ್ಬ, ಸಲ್ಯೂಟ್ ಕಣ್ರಯ್ಯ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ, ಆರ್ ವಿ ಕೆ ಸ್ಟುಡಿಯೋಸ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಏನಿದು ಚಂದನ್ ಗೌಡ ಅವರ ಕಾಂಟ್ರವರ್ಸಿ? ನಿಜವಾಗ್ಲೂ ಅವರು ದುಡ್ಡು ತಿಂದಿದಾರಾ, ಲಂಚ ತಗೊಂಡಿದಾರಾ, ಸೌಜನ್ಯ ಪರವಾಗಿ ವಿಡಿಯೋ ಮಾಡೋದಕ್ಕೆ ದುಡ್ಡು ತಗೊಂಡಿದಾರಾ, ದುಡ್ಡು ತಗೊಂಡ್ಮೇಲೆ ವಿಡಿಯೋ ಮಾಡ್ತಾ ಇದ್ದಾರಾ? ಇನ್ನೊಂದ್ ಕಡೆ ಎಲ್ಲೋ ಒಂದ್ ಕಡೆ ಚಂದನ್ ಗೌಡ ಅವರೇ ಹೇಳ್ತಿದ್ದಾರೆ, ಹೌದು ಸೌಜನ್ಯ ಪರವಾಗಿ ನೀವು ವಿಡಿಯೋ ಮಾಡೋದಕ್ಕೆ ದುಡ್ಡು ಕೊಡ್ತೀನಿ ಅಂತ ನನಗೆ ಹೇಳಿದ್ರು. ಹಾಗಾದ್ರೆ ಇದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು, ಇದೆಲ್ಲದ್ರ ಬಗ್ಗೆ ಸರಿಯಾದ ಒಂದಷ್ಟು ಮಾಹಿತಿಗಳನ್ನ ಕೊಡಬೇಕು ಅಂತಂದೇಳಿ ಇವತ್ತಿನ ದಿನ ಏನೇನೆಲ್ಲ ನಡೀತೋ, ಯಾವ್ಯಾವ ಚಾನಲಲ್ಲಿ ಕೂತ್ಕೊಂಡು ಈ ಸುಮಂತ್ ಅನ್ನೋ ಹುಡುಗ ಎಲ್ಲೆಲ್ಲಿ ಬಡ್ಕೊಂಡ್ರು, ಈ ಚಂದನ್ ಗೌಡ ಅವ್ರು ಎಲ್ಲೆಲ್ಲಿ ಮಾತಾಡಿದ್ರು, ಈ ಇಬ್ಬರು ಒಂದು ವಿಡಿಯೋಗಳನ್ನ ನೋಡಿ ಯಾವ್ಯಾವ ಚಾನಲ್ ಅವರು ಹೋಗಿ ಅವರ ಇಂಟರ್ವ್ಯೂ ಮಾಡಿದ್ರು, ಇದೆಲ್ಲದರಲ್ಲೂ ಏನೇನಾಯ್ತು ಆ ಒಂದಷ್ಟು ಮಾಹಿತಿಗಳನ್ನ ಚಿಕ್ಕದಾಗಿ ಪಾಯಿಂಟ್ಸ್ ಮಾಡ್ಕೊಂಡು ನಿಮ್ಮ ಮುಂದೆ ಹೇಳೋದಕ್ಕೆ ಅಂತ ನಾನು ಬಂದಿದ್ದೀನಿ. ನಾನು ನಿಮ್ಮ R V K studios ರಘುವರ್ಯ. ಬನ್ನಿ ಹಾಗಾದ್ರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ಒಂದು ಕೇಸ್ ಶುರುವಾಗಿದ್ದು ನಾನು ಮುಂಚೆನೇ ಹೇಳಿದ್ದೆ, ಹಿಂದಿನ ವಿಡಿಯೋದಲ್ಲಿ ತುಂಬ ಡಿಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆ, ಮತ್ತೆ ಅದನ್ನು ತೊಗೊಂಡು ಬರೋದಕ್ಕೆ ನನ್ನ ಕೈಲಾಗಲ್ಲ. ಶಾರ್ಟಾಗಿ ಹೇಳಬೇಕು ಅಂತಂದರೆ ನಮ್ಮ ಚಂದನ್ ಗೌಡ ಅವರ ಕ್ಯಾಮ್ರಾಮ್ಯಾನ್ ಮತ್ತು ಎಡಿಟರ್ ಅಂತ ಹೇಳ್ಬೋದು, ಎಸ್ಪೆಷಲಿ ಎಡಿಟರ್ ಅಭಿ ಅಂತಂದೇಳಿ. ಈಗ ರೀಸೆಂಟಾಗಿ ಅವರ ಒಂದು ಯೂಟ್ಯೂಬ್ ಚಾನಲ್ ಕೂಡ ಇತ್ತು, ಆ ಚಾನಲ್ ನೇಮ್ ನನಗೆ ಗೊತ್ತಿಲ್ಲ, ಯುನೈಟೆಡ್ ಮೀಡಿಯಾ ಅಂತ ನಾನು ಅನ್ಕೊಂತೀನಿ. ಆ ಅಭಿ ಅವರು, ಇವರು ಮುಂಚೆ ಚಂದನ್ ಗೌಡ ಅವರ ಜೊತೆ ಕೆಲಸ ಮಾಡ್ತಿರ್ತಾರೆ. ಅಂದರೆ ಚಂದನ್ ಗೌಡ ಅವರು ಮುಂಚೆ ಒಂದು ಸಲ ಇನ್ಸ್ಟಾಗ್ರಾಮಲ್ಲಿ ಅವರ ಒಂದು ಯೂಟ್ಯೂಬ್ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ, I think ಒಂದು ಟೂ ತ್ರೀ ಇಯರ್ಸ್ ಬ್ಯಾಕ್ ಅನ್ಕೊಂತೀನಿ, ಆ ಟೈಮಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅವರೊಂದು ಸ್ಟೋರಿ ಹಾಕಿರ್ತಾರೆ, ಎಡಿಟರ್ಸ್ ಬೇಕಾಗಿದ್ದಾರೆ ಅಂತಂದೇಳಿ. ಸೊ ಆ ಟೈಮಲ್ಲಿ ಕಾಂಟ್ಯಾಕ್ಟ್ ಮಾಡಿದಂಥ ವ್ಯಕ್ತಿಗಳಲ್ಲಿ ಇವರನ್ನ ಅವರು ಸೆಲೆಕ್ಟ್ ಮಾಡ್ಕೊತಾರೆ. ಇವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲದೆ, ಈ ಅಭಿ ಅನ್ನೋ ಹುಡುಗನ ಸೆಲೆಕ್ಟ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲದೆ, ಇವ್ರಿಗೆ ಪ್ರತಿ ತಿಂಗಳು ಏಳು ಸಾವಿರ ರೂಪಾಯಿಗಳನ್ನ ಸ್ಯಾಲ್ರಿ ಅಂತ ಕೊಡ್ತಾರೆ. ಹೌದು, ಕೊಡ್ಬೇಕಲ್ವಾ, ಒಂದು ಸಂಪಾದನೆ ಅಂತ ಬೇಕು ಎಲ್ರಿಗೂ. ಸೊ ಏಳು ಸಾವಿರ ರೂಪಾಯಿ ಕೊಟ್ಟು ಈ ಹುಡುಗನನ್ನ ಕೆಲ್ಸಕ್ಕೆ ಇಟ್ಕೊಂತಾರೆ. ಎಡಿಟಿಂಗ್ ಮಾಡೋದಕ್ಕೆ ಇವ್ರು ಮಾಡಿದಂಥ ಪ್ರತಿ ವಿಡಿಯೋಗಳನ್ನ ಹುಡುಗ ಎಡಿಟ್ ಮಾಡಿ ಕೊಡ್ಬೇಕು. ಓಕೆ, ಇದರಲ್ಲಿ ಎಷ್ಟೋ ಸಲ ಈ ಹುಡುಗ ನಾನು ಒಂದ್ ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಕೊಟ್ಟಂತ ಸಂದರ್ಭದಲ್ಲಿ ಈ ಅಭಿ ಅನ್ನೋ ಹುಡುಗ ಒಂದೊಂದ್ ಸಾವಿರ ಒಂದೊಂದ್ಸಲ ಒಂದೊಂದ್ ಸಾವಿರ ರೂಪಾಯಿ ವಾಪಸ್ ಕೊಡ್ತಾ ಇದ್ದ. ಅಣ್ಣ, ನೀವು ನನಗಿಂತ ಸಿಕ್ಕಾಪಟ್ಟೆ ಕಷ್ಟಪಡ್ತೀರಾ, ತುಂಬಾನೇ ಕಷ್ಟಪಡ್ತೀರಾ, ನಿಮ್ ಖರ್ಚು ಜಾಸ್ತಿ ಇದೆ, ನಿಮಗೆ ತುಂಬಾನೇ ನೀಡಿದೆ, ಏನಕ್ಕೂ ಸಾಲಲ್ಲ, ದಯವಿಟ್ಟು ತಗೊಳ್ಳಿ ಅಂತ ರಿಟರ್ನ್ ಮಾಡಿದ್ದು ಇದೆ, ಅಷ್ಟು ಒಳ್ಳೆ ಹುಡುಗ ಅವನು ಅಂತಂದೇಳಿ ಚಂದನ್ ಗೌಡ ಅವರು ಅಭಿ ಅವರ ಬಗ್ಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದು ನಾನು ಕೇಳಿಸ್ಕೊಂಡೆ. ಈಗ ಈ ರೀತಿಯೆಲ್ಲ ನಡೆದಿರುತ್ತೆ. ಇದಾದ್ಮೇಲೆ ಈ ಅಭಿ ಅನ್ನೋ ಹುಡುಗನ ಫ್ರೆಂಡೇ ಈ ಸುಮಂತ್. ತುಂಬಾ ಶಾರ್ಟಾಗಿ ಹೇಳ್ತೀನಿ. ಈ ಗ್ಯಾಪಲ್ಲಿ ಈಗ ರೀಸೆಂಟಾಗಿ ಒಂದು ಐದು ತಿಂಗಳು ಮುಂಚೆ ಅವರ ಅರಮನೆ ಕಲೆಕ್ಷನ್ಸ್ ಒಂದು ಬಟ್ಟೆ ಅಂಗಡಿ ಇನಾಗ್ರೇಷನ್ ಓಪನಿಂಗ್ ಆಗುತ್ತೆ. ಆ ಒಂದು ಬಟ್ಟೆ ಅಂಗಡಿ ಓಪನಿಂಗ್ ಆಗಿದ್ದು ಎಷ್ಟು ಜನಕ್ಕೆ ಬೆಂಕಿ ಹತ್ತಿದೆ ಅನ್ನೋ ಗೊತ್ತಿಲ್ಲ. ಆ ಬೆಂಕಿ ಹತ್ತಿರ್ತಕ್ಕಂಥ ಕಾವೇ ಇವಾಗ ಕಾಂಟ್ರವರ್ಸಿ ಆಗ್ತಿರ್ತಕ್ಕಂಥ ಸುದ್ದಿ. ಹಾಗಾದ್ರೆ ಈ ಸುಮಂತ್ ಅನ್ನೋ ಹುಡುಗ ಯಾವಾಗ ಚಂದನ್ ಗೌಡ ಅವರಿಗೆ ಪರಿಚಯ ಆದ ಅಂದ್ರೆ, ಅವನು ರೀಸೆಂಟ್ ಆಗಿ ಪರಿಚಯ ಆಗಿದ್ದು ಅಂತ ತುಂಬಾ ಜನ ಅಂದ್ರೆ ಈಗ ಈ ಕಾಂಟ್ರವರ್ಸಿ ಅಂತ ಅನ್ಕೊಂತಾ ಇದಾರೆ. ನಾನು ಆ ವಿಡಿಯೋಗಳನ್ನೆಲ್ಲ ನೋಡಿದ್ಮೇಲೆ ಅಬ್ಸರ್ವ್ ಮಾಡಿದ್ದೀನಪ್ಪ ಅಂತಂದ್ರೆ, ಅದೇ ಹುಡುಗ ಆಮೇಲೆ ಚಂದನ್ ಗೌಡ ಅವರು ಇವರಿಬ್ಬರು ಕೂಡ ಕೊಟ್ಟಂತ ಕ್ಲಾರಿಟಿ ಪ್ರಕಾರ ಚಂದನ್ ಗೌಡ ಅವರು ಒಂದು ವಿಡಿಯೋದಲ್ಲಿ ಹೇಳ್ತಾರೆ, ಅವರು ರೀಸೆಂಟ್ ಆಗಿ ಒಂದು two three two years back ಅನ್ಕೊಂತೀನಿ ಮೇ ಬಿ ಎಲೆಕ್ಷನ್ ನಿಂತ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಈ ಹುಡುಗ ಹೋಗಿ, ಅಣ್ಣ ನಾನು ಕೂಡ ಹೊಸದಾಗಿ ಹಿಂಗೆ ಬೆಳಿಬೇಕಂತ ಅನ್ಕೊಂಡಿದ್ದೀನಿ, ನಿಮ್ಮ ಜೊತೆ ಇರಬೇಕು ಅಂತ ಹೇಳಿ ಸಪೋರ್ಟಿವ್ ಆಗಿ ನಿಂತ್ಕೋತಾನಂತೆ. ಇವನೇ ಹೋಗಿ ಒಬ್ಬೊಬ್ಬನೇ ಹೋಗಿ ಓಟ್ ಹಾಕಿ ಓಟ್ ಹಾಕಿ ಅನ್ನೋ ಥರ ಹೋಗಿ ಬೇರೆ ರಾಜಕಾರಣಿಗಳಿಗೆ ಬೈಯೋದ್ರ ಮೂಲಕ ಒಂದು ವಿಡಿಯೋ ಮಾಡ್ಕೊಂಡು ಬಂದ್ ಬಂದು ತೋರಿಸ್ತಾನಂತೆ ಇವ್ರನ್ನ ಇಂಪ್ರೆಸ್ ಮಾಡೋದಕ್ಕೆ. ಆ ಟೈಮಲ್ಲಿ ಇದೇ ಚಂದನ್ ಗೌಡ ಅವ್ರು ಬೈತಾರೆ, ನೀನು ನನ್ನ ಬಗ್ಗೆ ಮಾತಾಡು, ನಾನು ಮಾಡೋ ಕೆಲಸದ ಬಗ್ಗೆ ಮಾತಾಡು, ನನಗೆ ಓಟ್ ಹಾಕಿ ಅಂತ ಕೇಳ್ಕೊ, ಆದ್ರೆ ಆಪೋಸಿಟ್ ಯಾವುದೇ ರಾಜಕೀಯ ವ್ಯಕ್ತಿಗಳ ಬಗ್ಗೆ ರಾಜಕೀಯದ ಬಗ್ಗೆ ನೀನು ಬೈಯೋ ಆಗಿಲ್ಲ ಅಂತ ಹೇಳ್ತಾರೆ. ಮತ್ತೊಮ್ಮೆ ಹೋಗಿ ಓಟ್ ಹಾಕಿ ಚಂದನ್ ಗೌಡ ಅವ್ರಿಗೆ ಓಟ್ ಹಾಕಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ ಮತ್ತೊಂದು ವಿಡಿಯೋ ಬೈಟ್ ರೆಡಿ ಮಾಡ್ಕೊಂಡು ಬರ್ತಾನೆ. ಆಗ ಕೂಡ ಚಂದನ್ ಗೌಡ ಅವ್ರು ಬೈತಾರೆ, ಯಾಕೆ ಅಂತಂದ್ರೆ ನೀನು ಇಷ್ಟು ಡೆಪ್ತ್ ಆಗಿ ಹೋಗಿ ವಿಡಿಯೋನ ಮಾಡಕ್ ಹೋಗ್ಬೇಡ, ಇದರಿಂದ ನಿನ್ನ ಫ್ಯಾಮಿಲಿ ಅವ್ರು ನೋಡಿದ್ರೆ ಏನು ಈ ಹುಡುಗ ಚಂದನ್ ಗೌಡ ಈ ರೀ ಈ ರೀತಿ ಎಲ್ಲ ಯೂಸ್ ಮಾಡ್ಕೊಂತಾ ಇದ್ದ ನನ್ನ ಮಗನ ಅಂತ ನಿನ್ನ ಫ್ಯಾಮಿಲಿ ಅವ್ರು ನನ್ನ ಬೈಕೋತಾರೆ ಅಂತಾನು ಚಂದನ್ ಗೌಡ ಅವ್ರು ಹೇಳಿರ್ತಾರೆ. ಸೊ ಆ ಟೈಮಿಂದ ಈ ಹುಡುಗ ಅವ್ರ ಜೊತೆ ಪರಿಚಯ, ಅಣ್ಣ ನಾನು ಯೂಟ್ಯೂಬ್ ಶುರು ಮಾಡ್ಬೇಕು ಅನ್ಕೊಂಡಿದೀನಿ, ಅದಕ್ಕೆ ನಿಮ್ಮ ಜೊತೆ ಇರ್ತೀನಿ ಹಾಗೆ ಹೀಗೆ ಅಂತೆಲ್ಲ ಹೇಳಿದಾಗ ಸರಿಯಪ್ಪ ಇರುವ ಅಂತಂದೇಳಿ ಬೆನ್ ತಟ್ಟಿ ಆ ಹುಡುಗನನ್ನ ಜೊತೆಲಿ ಇಟ್ಕೊಂತಾರೆ ಚಂದನ್ ಗೌಡ ಅವರು. ಇದು ನಾನು ಹೇಳಿದ್ದಲ್ಲ, ಅವರೇ ಹೇಳಿದಂಥ ಮಾತುಗಳು. ಇದಾದ್ಮೇಲೆ ನೆಕ್ಸ್ಟು ನಾನು ತುಂಬ ಡೆಪ್ತಾಗಿ ಒಂದು ಪಾಯಿಂಟನ್ನು ನೋಟ್ ಮಾಡಿದೆ. ಇದಿಷ್ಟು ಆದಮೇಲೆ ಈ ಹುಡುಗ ಇನ್ನೂ ಕೂಡ ಸ್ಟಾರ್ಟಪ್. ಆ ಹುಡುಗ ಒಂದು ಕಡೆ ಎಲ್ಲೋ ಹೇಳ ಹೇಳೋದ್ ಪ್ರಕಾರ ಒಂದು ವರ್ಷದಿಂದ ನಾನು ಯೂಟ್ಯೂಬನ್ನು ನಡೆಸ್ತಾ ಇದ್ದೀನಿ ಅಂತ. ಸರಿ, ಅವ್ರು ಎಷ್ಟು ವರ್ಷದಿಂದ ನಡೆಸ್ತಿದಾರೋ ನನಗೆ ದೇವರಣೆಗೂ ಗೊತ್ತಿಲ್ಲ. ಈ ಕೇಸ್ ಆದಮೇಲೆ ನನಗೆ ಆ ಹುಡುಗ ನಾನು ನೋಡಿರೋದು. ಐದು ತಿಂಗಳಿಂದ ಅವರ ಒಂದು ಅರಮನೆ ಕಲೆಕ್ಷನ್ಸ್ ಓಪನಿಂಗ್ ಆದಾಗ ನಾನೇ ಕರೆದಿಲ್ಲ, ನೀನೇ ಬಂದಿದ್ಯಾ ವ್ಲಾಗ್ ಮಾಡ್ಕೊಂತೀನಣ್ಣ ಅಂತಂದೇಳಿ ಅಂತ ಚಂದನ್ ಗೌಡ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಆ ಹುಡುಗ ಹೇಳ್ತಾ ಇರೋದು ಅವರೇ ಕರೆದಿದ್ರು ಅಂತಂದೇಳಿ. ಅದಕ್ಕೆ ಚಂದನ್ ಗೌಡ ಅವ್ರು ಹೇಳ್ತಾ ಇದ್ದಾರೆ, ನೀನೇನು ದೊಡ್ಡ ಈ ದೇಶದ ದೊಡ್ಡ ನಾಗರಿಕನೇನಪ್ಪ, ಅಷ್ಟು ಫೇಮಸ್ ವ್ಯಕ್ತಿ ನಾನು ನಿನ್ನ ಕರೆಯೋದಕ್ಕೆ, ನೀನೇ ವ್ಲಾಗ್ ಮಾಡ್ಕೊಂತೀನಿ ಅಂತ ಬಂದಲ್ಲೋ ಅಂತ ಅವರು ಒಂದು ಟಾಂಗನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಘರ್ಷಣೆ ನಡೀತಾ ಇದೆ. ಈಗ ಮೇಯ್ನ್ ಚಂದನ್ ಗೌಡ ಅವ್ರಿಗೆ ಬೇಕಾಗಿರ್ತಕ್ಕಂಥ ಆನ್ಸರ್ ಏನಪ್ಪಾ ಅಂತಂದ್ರೆ, ಆ ಒಂದು ಅರಮನೆ ಕಲೆಕ್ಷನ್ಸ್ಗೆ ಆ ಇನಾಗ್ರೇಷನ್ ಓಪನಿಂಗಿಗೆ ನಾನು ಕರ್ನ ನೀನೇ ಬಂದ್ಯಾ, ನಾನು ಕರೆದಿಲ್ಲ ಅಂತ ಇವರು ನೀವೇ ಕರೆದಿದ್ದು ಅಂತ ಈ ಹುಡುಗ. ಇದಾದ್ಮೇಲೆ ಎರಡನೇ ಪ್ರಶ್ನೆ, ಅವತ್ತಿನ ದಿನ ನೀನು ಐವತ್ತು ಲಕ್ಷ ಖರ್ಚು ಮಾಡಿ ಆ ಒಂದು ಬಟ್ಟೆ ಅಂಗಡಿ ಓಪನ್ ಆಗಿದೆ ಅಂತಂದು ಹೇಳಿ ಹೇಳಿದ್ಯಾ, ಐವತ್ತು ಲಕ್ಷ ಖರ್ಚಾಗಿದೆ ಅಂತ ನಿನ್ಗೆ ಯಾರು ಹೇಳಿದ್ರು ಅಂತ. ಆ ಹುಡುಗ ಹೇಳ್ತಾ ಇದ್ದಾನೆ, ನೀವೇ ಹೇಳಿದ್ರಿ ಅಂತ. ನಾನು ಯಾವಾಗಪ್ಪ ಹೇಳ್ದೆ ಅಂತ ಕೇಳಿದ್ರೆ ಇಮಿಡಿಯೇಟ್ಲಿ ಹುಡುಗ ಫೋನ್ ಕಟ್ ಮಾಡ್ದ. ಯಾಕೆ ಅಂತಂದ್ರೆ ಅದು ಒಂದು ಹೆಸರಾಂತ ಚಾನಲ್, ಒಂದು ನ್ಯೂಸ್ ಮೀಡಿಯಾ ಚಾನಲಲ್ಲಿ ಕೂತು ಚಂದನ್ ಗೌಡ ಅವರು ಆ ರಿಪೋರ್ಟರ್ ಜೊತೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದಾಗ ಈ ಸುಮಿತ್ ಅನ್ನೋ ಹುಡುಗ, ಸುಮಂತ್ ಅನ್ನೋ ಹುಡುಗ, ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ, ಬಸ್ಸಲ್ಲಿ ಇದ್ದೀನಿ ಅಂತ. ಅಂದ್ರೆ ನಾನು ನೋಡಿದಂಥ the best, ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಕ್ಕಂಥ ಟ್ರಾವೆಲರ್ ಅಂದ್ರೆ ಈ ಸುಮಂತೆ ಅನ್ಕೊಂತೀನಿ. ಯಾಕೆ ಅಂತಂದ್ರೆ ಆ ಕಿರಿಕೀರ್ತಿ ಅವ್ರ ಬಗ್ಗೆ, ಕಿರಿಕೀರ್ತಿ ಅವ್ರ ಹತ್ರ ವಿಚಾರಿಸೋದಕ್ಕೆ ಅಂತ ಒಂದು ಆಡಿಯೋ ಪ್ಲೇ ಮಾಡಿದ್ರು ಚಂದನ್ ಗೌಡ ಅವರು. ಅದ್ರಲ್ಲಿ ಕೂಡ ನಾನು ಕೇಳಿಸ್ಕೊಂಡಿದ್ದೇನಪ್ಪ ಅಂತಂದ್ರೆ ಆ ಧರ್ಮಸ್ಥಳಕ್ಕೆ ಹೋಗಿದ್ದಾನೆ ಅಂತ ಹೇಳಿದ್ರು. ಅದಾದ್ಮೇಲೆ ನೆಕ್ಸ್ಟ್ ಮತ್ತೊಮ್ಮೆ ನಾನು ಕೇಳಿದಾಗ ನಾನು ಊರಿಗೆ ಬಂದಿದ್ದೀನಿ ಅಂತ ಹೇಳಿದ್ರು. ನೆಕ್ಸ್ಟ್ ಇವಾಗ ನೋಡಿದ್ರೆ ಮೈಸೂರಿಗೆ ಹೋಗ್ತಾ ಇದ್ದೀನಿ ಅಂದ್ರೆ ನಾ ಬಹುಶಃ ಡಾಕ್ಟರ್ ಬ್ರೋಗಿಂತಾನು ತುಂಬಾ ಟ್ರಾವೆಲಿಂಗಲ್ಲಿ ಬ್ಯುಸಿ ಇರ್ತಕ್ಕಂಥ ಹುಡುಗ ಅನ್ಕೊಂತೀನಿ. ಆದಷ್ಟು ಬೇಗ ಇವರ ಒಂದು ಅಪಾಯಿಂಟ್ಮೆಂಟ್ ಸಿಕ್ಕಿ ಇವರು ಮೀಡಿಯಾ ಮುಂದೆ ಬರಲಿ ಅನ್ಕೊಂತೀನಿ. ಬಟ್ ಅದಾದಮೇಲೆ ಇಮಿಡಿಯೇಟ್ಲಿ ಅವರು ಈವ್ನಿಂಗ್ ಟೈಮಲ್ಲೋ ಎಲ್ಲೋ ಗೊತ್ತಿಲ್ಲ, ಮತ್ತೊಂದು ಚಾನಲ್ ಮೂಲಕನೋ ಅಥವಾ ಓನಾಗೋ ಒಂದು ಕಡೆ ಅವರು ಸಂದರ್ಶನ ಕೂಡ ಕೊಡ್ತಾರೆ ಒಬ್ಬರೇ ಹೋಗಿ. ಇಲ್ಲಿ ಚಂದನ್ ಗೌಡ ಅವ್ರು ಕೇಳ್ತಾ ಇರೋದೇನಂತಂದ್ರೆ, ನಾನು ಸಂದರ್ಶನಕ್ಕೆ ಬರ್ತೀನಿ, ಆದರೆ ಆ ಹುಡುಗನನ್ನು ಕರೆಸಿ ಏಕಾಏಕಿ ನಾನು ಕೇಳಬೇಕು, ಏಕಾಏಕಿ ಅವ್ನು ನನ್ನ ಎದುರುಗಡೆ ಅದನ್ನು ಮಾತಾಡಬೇಕು ಅಂತಂದೇಳಿ. ಬಟ್ ಆ ಹುಡುಗ ಇವ್ರು ಯಾವಾಗ ಕರೀತಾರೋ ಅವಾಗ ಬರೋದಕ್ಕೆ ರೆಡಿ ಇಲ್ಲ, ನಾನು ಬರ್ತೀನಿ, ನಾನು ಸ್ವಲ್ಪ ಇವತ್ತು ಬರೋಕ್ಕಾಗಲ್ಲ, ನಾಳೆ ಬರ್ತೀನಿ ಅಂತ. ಚಂದನ್ ಗೌಡ ಅವರು ಯಾವಾಗ ಬೇಕಾದ್ರೂ ಸರಿ ನಾನು ರೆಡಿ ಇದ್ದೀನಿ ಅಂತ ಹೇಳ್ತಾರೆ. ಬಟ್ ಆದರೂ ಕೂಡ ಪರಸ್ಪರ ದಿನಗಳು ಉರುಳ್ತಾ ಇದ್ದಾವೆ ಹೊರತು ಹತ್ತತ್ರ ಒಂದು ಫೋರ್ ಫೈವ್ ಡೇಸ್ ಆಯ್ತೇನೋ ನನಗೆ ಗೊತ್ತಿಲ್ಲ, ಮೇ ಬಿ ಅದಕ್ಕಿಂತ ಜಾಸ್ತಿ ಆಯ್ತೇನೋ, ದಿನಗಳು ಉರುಳ್ತಾ ಇದೆ. ಆದರೆ ಇವರಿಬ್ಬರು ಕೂಡ ಮುಖಾಮುಖಿ ಅಂತೂ ಭೇಟಿ ಆಗ್ತಾ ಇಲ್ಲ. ಮುಖಾಮುಖಿ ಭೇಟಿ ಆದರೆ ಬಹುಶಃ ಮಳೆಗಳೇ ಬರುತ್ತೋ ಏನೋ, ಈಗಲೂ ಆಲ್ರೆಡಿ ಬರ್ತಾ ಇದೆ ಬೆಂಗಳೂರಲ್ಲಿ, ಇನ್ನೂ ಜೋರಾಗಿ ಬರುತ್ತೆ ಏನೋ, ನೋಡ್ಬೇಕಾ ಒಂದು ಘರ್ಷಣೆ ಹೆಂಗಿರುತ್ತೆ ಅಂತಂದೇಳಿ. ಸೊ ಈ ಹುಡುಗ ಯಾವ ರೇಂಜಲ್ಲಿ ಸುಳ್ಳು ಹೇಳ್ತಾ ಇದ್ದಾನೆ ಅಂತಂದೇಳಿ ಚಂದನ್ ಗೌಡ ಅವರು ಹೇಳ್ತಾ ಇದ್ದಾರೆ. ನನ್ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಚಂದನ್ ಗೌಡ ಅವ್ರ ಬಗ್ಗೆ ನನಗೊಂದು ಒಳ್ಳೆ ನಂಬಿಕೆ ಇದೆ ಅಂತಂದೇಳಿ. ನನಗೆ ಇವತ್ತಿಗೂ ಆ ಒಂದು ನಂಬಿಕೆ ಇದೆ. ಯಾಕೆ ಅಂತಂದ್ರೆ ಆ ಹುಡುಗ ಆ ಒಂದಷ್ಟು ಆಡಿಯೋ ಬೈಟ್ಸ್ಗಳಲ್ಲಿ ಮಾಡ್ ರಿಯಾಕ್ಟ್ ಮಾಡ್ತಕ್ಕಂಥದ್ದನ್ನ ನಾನು ಅಬ್ಸರ್ವ್ ಮಾಡಿದಾಗ, ಇಮಿಡಿಯೇಟ್ಲಿ ಆ ಒಂದು ಮೀಡಿಯಾದವ್ರು ಮಾಡಿದಾಗ ಫೋನಲ್ಲಿ ಚಂದನ್ ಗೌಡ ಅವ್ರು ಮಾತಾಡ್ತಾ ಇದ್ದಾಗೇ ಇಮಿಡಿಯೇಟ್ಲಿ ಕಾಲ್ ಕೂಡ ಕಟ್ ಮಾಡ್ದ ಈ ಹುಡುಗ. ಮತ್ತೆ ವಾಪಸ್ ಅವನ್ನ ಲೈನಿಗೆ ತಗೋತಾರೆ. ಲೈನಿಗೆ ತಗೊಂಡ್ಮೇಲೆ ನೀವು ಯಾ ನೀವು ಮೀಡಿಯಾದವ್ರಾಗ ಅರ್ಥ ಮಾಡ್ಕೋಬೇಕಲ್ಲ ಸರ್, ಬಸ್ಸಲ್ಲಿ ಹೋಗ್ಬೇಕಾದ್ರೆ ಯಾವ ರೀತಿ ಮಾತಾಡೋಕ್ಕಾಗುತ್ತೆ ಅಂತಂದೇಳಿ ಮತ್ತೆ ಅವ್ರಿಗೆ ಕ್ವಶನ್ ಕೇಳ್ತಾರೆ. ಸೊ ಇದೆಲ್ಲ ನೋಡಿದಾಗ ನನಗೆ ಸಿಕ್ಕಾಪಟ್ಟೆ ನಗು ಬಂತು. It's okay, ಅವ್ರ ಹತ್ರ ಒಂದು ಸಾಕ್ಷಿಗಳಿದ್ರೆ ಅದನ್ನ ಬಂದು ಆದಷ್ಟು ಬೇಗ ತೋರಿಸ್ಲಿ. ನಾನು ಕೂಡ ಅದೇ ಕೇಳ್ಕೊಳ್ಳೋದು, ಚಂದನ್ ಗೌಡ ಅವರು ತಪ್ಪು ಮಾಡಿದಾರಾ, ಸರಿ ಆಯ್ತು, ಅದನ್ನ ಸಾಕ್ಷಿ ಪುರಾವೆಗಳನ್ನ ಇಟ್ಕೊಂಡು ಪ್ರೂವ್ ಮಾಡಿ ತೋರಿಸ್ಲಿ, ತೊಂದರೆ ಇಲ್ಲ. ಯಾರು ಯಾರು ಪರವಾಗೂ ಅಲ್ಲ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ ಅಂತಾನೆ ಚಂದನ್ ಗೌಡ ಅವರು ಕೂಡ ಕೇಳ್ಕೊತಾ ಇದ್ದಾರೆ. ಇದಾದ್ಮೇಲೆ ನೆಕ್ಸ್ಟ್ ಪಾಯಿಂಟಿಗೆ ಬಂದ್ರೆ, ನಿನಗೆ ಪ್ರಚಾರದ ಹುಚ್ಚಿದ್ರೆ ನೀನು ಈ ರೀತಿ ಗಾಳಿಲಿ ಗುಂಡುಡಿ ಅಂತ ಕೆಲಸ ಮಾಡಬೇಡ, ಹಾಗೆ ಹೇಗೆ ಅಂತಂದೇಳಿ ಒಂದು ಮಾತು ಬಂದಾಗ ಆ ಸುಮಂತ್ ಅನ್ನೋ ಹುಡುಗ ಒಂದು ಮಾತು ಹೇಳ್ತಾನೆ. ಏನಪ್ಪ ಅಂತಂದ್ರೆ, ನನಗೆ ಪ್ರಚಾರದ ಹುಚ್ಚಿಲ್ಲ, ನನಗೆ ಪ್ರಚಾರದ ಹುಚ್ಚಿಲ್ಲ ಅಂತ ಹೇಳ್ತಾರೆ. ಸರಿ, ನನಗೆ ನಿನಗೆ ಪ್ರಚಾರದ ಹುಚ್ಚಿಲ್ಲ ಅಂದಮೇಲೆ ಈ ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ನನಗೆ ಪ್ರಚಾರದ ಹುಚ್ಚಿಲ್ಲ ಅಂತ ಈ ಹುಡುಗ ಹೇಳ್ತಾನೆ. ಹಾಗಾದ್ರೆ ಪ್ರಚಾರದ ಹುಚ್ಚೇ ಇಲ್ದಂಥ ಹುಡುಗ ಅರಮನೆ ಕಲೆಕ್ಷನ್ಸ್ ಓಪನಿಂಗಿಗೆ ಏನಕ್ಕೆ ಹೋದ? ಸರಿ ಆಯಿತು, ಅವ್ರು ಕರೆದಿದ್ರು ಅದಕ್ಕೆ ಹೋದ ಅಂತಾನೆ ಇಟ್ಕೊಳ್ಳೋಣ, ಪರವಾಗಿಲ್ಲ, ಆಯ್ತು ಹಂಗೆ ತಗೊಳ್ಳೋಣ, ಪರವಾಗಿಲ್ಲ. ಈಗ ಚಂದನ್ ಗೌಡ ಅವ್ರ ಮಾತನ್ನೇ ನಾವು ಸುಳ್ಳು ಮಾಡ್ಕೊಂಡು ತಗೊಳ್ಳೋಣ, ಪಾಪ ಇಲ್ಲ ಈ ಹುಡುಗನೇ ತುಂಬಾ ದೊಡ್ಡ ಸೆಲೆಬ್ರಿಟಿ, ಇವ್ನ ಕರೆದ್ರು ಇವನು ಹೋದ ಅಂತಾನೆ ತಗೊಳ್ಳೋಣ.
ಹಾಗಾದ್ರೆ ಅಲ್ಲಿ ಆ ಒಂದು ಜಾಗಕ್ಕೆ ಹೋದಾಗ ಅಭಿ ಜೊತೆ ಮಾತಾಡ್ತಾ ಮಾತಾಡ್ತಾ ಇದ್ದೆ. ಎರಡು ಅವರ್ ಎರಡು ಅವರ್ ನಾವು ಓಮಿನಿಲೇನೋ ಮಾತಾಡಿದ್ವಿ ಅಂತ ಹೇಳ್ದ. ಅವಾಗ ನಾನು ಕ್ಯೂರಿಯಾಸಿಟಿ ಕೇಳಿದೆ, ನಾವು ಹೊಸ ಯೂಟ್ಯೂಬರ್ಸ್ ಅಲ್ವಾ, ನಮಗೊಂದು ಕ್ಯೂರಿಯಾಸಿಟಿ ಇರುತ್ತೆ, ಅದಕ್ಕೆ ಹೆಂಗಣ ಅಷ್ಟೆಲ್ಲ ವ್ಯೂಸ್ ಆಯಿತು ಹೆಂಗಣ ಅಂತೆಲ್ಲ ಕೇಳಿದೆ ಅಂತಂದೇಳಿ. ಸೊ ಪ್ರಚಾರದ ಹುಚ್ಚೆ ಇಲ್ದಂಥ ಹುಡುಗ ಯೂಟ್ಯೂಬ್ ಹೊಸ ಒಂದು ಯೂಟ್ಯೂಬರ್ ಆಗಿ ಆ ಕ್ಯೂರಿಯಾಸಿಟಿಯಿಂದ ಯಾಕೆ ಅದನ್ನು ಕೇಳಕ್ ಹೋದ್ರಿ? ಅಂದ್ರೆ ಒಂದು ಆಲ್ರೆಡಿ ಒಂದು ವೈರಲ್ ಆಗಿರ್ತಕ್ಕಂಥ ವಿಡಿಯೋ ಬಗ್ಗೆ ಯಾಕೆ ಕ್ಯೂರಿಯಸ್ ಆಗಿ ಕೇಳಿದ್ರಿ? ಪ್ರಚಾರದ ಹುಚ್ಚಿಲ್ಲ ಅಲ್ವಾ, ಬಟ್ ಯಾಕೆ ಕೇಳಿದ್ರು ಅಂತ. ಸೊ ಅದೊಂದು ಪಾಯಿಂಟ್ ನಾನು ಅಬ್ಸರ್ವ್ ಮಾಡಿದೆ. ನೋಡ್ಬೇಕು, ಅದ್ರ ಬಗ್ಗೆ ಅವರವರೇ ಕ್ಲಾರಿಟಿ ಕೊಡಬೇಕಾಗುತ್ತೆ. ಬಟ್ ನಾನು ಅಬ್ಸರ್ವ್ ಮಾಡಿದಂಥ ಪಾಯಿಂಟ್ಗಳನ್ನ ಇಟ್ಕೊಂಡು ಜಸ್ಟ್ ಕ್ವಶನ್ ಮಾಡ್ತಕ್ಕಂಥ ಒಬ್ಬ ರಿವ್ಯೂವರ್ ಅಷ್ಟೇ. ಇದಾದ್ಮೇಲೆ ಈಗ ಐವತ್ತು ಲಕ್ಷ ಅದು ಖರ್ಚಾಗಿಲ್ಲ, ಖರ್ಚಾಗಿದೆ, ಇದನ್ನೆಲ್ಲ ಯಾವಾಗ ಹೇಳಿದೀನಿ ಅಂತ ಕೇಳಿದ್ರೆ, ನಾನು ನಿಮ್ಮ ಅರಮನೆ ಕಲೆಕ್ಷನ್ಸ್ ಓಪನಿಂಗಿಗೆ ಬಂದಾಗ ನೀವೇ ಹೇಳಿದ್ದೀರಾ ಅಂತ ಹುಡುಗ ಹೇಳ್ತಾ ಇದ್ದಾನೆ, ನಾನು ಹೇಳಿಲ್ಲ ಅಂತ ಇವರು. ಸೊ ನೋಡಬೇಕು, ಇವರಿಬ್ಬರು ಕೂಡ ಪರಸ್ಪರ ಒಂದು ಜಾಗಕ್ಕೆ ಬಂದು ಭೇಟಿ ಆಗ್ತಾ ಇಲ್ಲ. ಅಂದ್ರೆ ಇದು ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಇವಾಗ ನನ್ನ ಒಂದು ಅನಿಸಿಕೆ, ಒಂದು ಒಂದ್ ಕಡೆ ಚಂದನ್ ಗೌಡ ಅವರು ಮಾತು ಹೇಳ್ತಾರೆ, ಮಾತು ಮಾತಾಡ್ತಿದ್ದಾಗೇನೆ ಸುಮಂತ್ ಅನ್ನೋ ಹುಡುಗ ಕಾಲ್ ಕಟ್ ಮಾಡಿದ್ರೆ ಅದನ್ನ ಯಾರು ಕೂಡ ಹೈಲೈಟ್ ಮಾಡ್ತಾ ಇಲ್ಲ. ನೀವು ಇಮಿಡಿಯೇಟ್ ಆಗಿ ಇನ್ನೊಂದು ರಿಟರ್ನ್ ವಿಡಿಯೋ ಹಾಕ್ಬೋದಿತ್ತು, ಎದುರ್ಕೊಂಡು ಓಡೋದ ಸುಮಂತ್ ಹಾಗೆ ಹೇಗೆ ಅಂತ ಹಾಕ್ಬೋದಾಗಿತ್ತು. ಬಟ್ ಅದೇ ಕೆಲಸ ನಾನೇನಾದ್ರು ಮಾಡಿದಿದ್ರೆ ಎದುರಿ ಓಡಿ ಹೋದ ಚಂದನ್ ಅಂತಂದೇಳಿ ಹಾಕ್ತಾ ಇದ್ರಿ. ಯಾಕೆ ಅಂತಂದ್ರೆ ಹೆಸರಿರೋರು ಮಾಡಿದ್ರೆ, ಅವರ ಅವ್ರ ಹೆಸರಿರೋರ್ ಬಗ್ಗೆ ವಿಡಿಯೋ ಮಾಡಿದ್ರೆ, ನೆಗೆಟಿವ್ ಆಗಿ ವಿಡಿಯೋ ಮಾಡಿದ್ರೆ ನಿಮ್ಮ ಒಂದು ಟಿ ಆರ್ ಪಿ ಲೆವೆಲ್ ಜಾಸ್ತಿ ಆಗುತ್ತೆ ಅಂತಾನೋ ಹಾಗೆ ಹೇಗೆ ಅಂತಂದೇಳಿ ಪಾಪ ಅವರು ಕೂಡ ಒಂದಷ್ಟು ಮೀಡಿಯಾಗಳು ಮೇಲೆ ಕೋಪ ಮಾಡ್ಕೊಂಡು ಅವರು ಕೂಡ ಒಂದು ಮಾತನ್ನ ಹೇಳಿದ್ರು. ನನಗೆ ಅದನ್ನ ಕೇಳಿದಾಗ ಸರಿ ಅಂತ ಅನಿಸ್ತು. ಯಾಕೆ ಅಂತಂದ್ರೆ ಯಾರೋ ನಾರ್ಮಲ್ ವ್ಯಕ್ತಿ ಬಗ್ಗೆ ಯಾರು ಕೂಡ ಅಷ್ಟು ರಿಯಾಕ್ಟ್ ಮಾಡಲ್ಲ. ಅದೇ ಒಬ್ಬ ಹೆಸರಾಂತ ವ್ಯಕ್ತಿ ಆಲ್ರೆಡಿ ಹೆಸರು ಮಾಡಿದಾನೆ, ಒಂದು ಒಳ್ಳೆ ಪೊಸಿಷನ್ ಇದ್ದಾನೆ, ಅವನದ್ದೇನೋ ಒಂದು ಚಿಕ್ಕದಾಗಿ ಒಂದು ಎಳೆ ಸಿಕ್ಕಿದೆ ಅಂತಂದ್ರೆ ಅದನ್ನ ಹಿಡ್ಕೊಂಡು ನೆಗೆಟಿವ್ ಆಗು ಹಾಕ್ತಾರೆ, ಪಾಸಿಟಿವ್ ಆಗು ಹಾಕ್ತಾರೆ, ಡಿಪೆಂಡ್ಸ್ ಆನ್ ಅದೇ ವ್ಯೂಸು ಲೈಕ್ಸು ಎಲ್ಲ. ಇದೇ ಒಂದು ಮಾತಾಡ್ತಾ ಮಾತಾಡ್ತಾ ಒಂದು ಮೀಡಿಯಾ ಒಂದು ಇದರಲ್ಲಿ ಒಂದು ಮೀಡಿಯಾದ ಒಂದು ಸಂದರ್ಶನ ನೋಡಿದೆ. ಇದೇ ಒಂದು ಕೇಸ್ ಬಗ್ಗೆ ಅಭಿ ಅವ್ರನ್ನ ವಿಚಾರಣೆ ಕರೆದಿದ್ದಾರೆ. ಇದೇ ಯುನೈಟೆಡ್ ಮೀಡಿಯಾ ಅನ್ಸುತ್ತೆ, ಯುನೈಟೆಡ್ ಮೀಡಿಯಾ ಅಭಿ ಅವ್ರನ್ನ ಎಸ್ ಐ ಟಿ ಅವರು ಒಂದು ತನಿಖೆಗೆ ಕರೆದಿದ್ದಾರೆ. ಕರೆದಂತ ಸಂದರ್ಭದಲ್ಲಿ ಬಟ್ ಇಬ್ಬರನ್ನು ಕೂಡ ಕರಿಬೇಕಾಗಿತ್ತು, ಬಟ್ ಒಬ್ಬರನ್ನ ಕೂಡ ಒಬ್ಬರನ್ನ ಮಾತ್ರ ಕರೆದಿದ್ದಾರೆ. ಅದನ್ನ ಯಾಕೆ ಕರೆದಿದ್ದಾರೆ ಅಂತಂದ್ರೆ, ಆ ಅಣ್ಣಪ್ಪ ಸ್ವಾಮಿ ಮತ್ತೆ ಮಂಜುನಾಥ ಸ್ವಾಮಿ ಅವ್ರಿಗೆ ಗೊತ್ತು, ಇಬ್ರು ಕೂಡ ಒಳಗಡೆ ಹೋದ್ರೆ, ಇಬ್ರು ಕೂಡ ಒಂದು ತನಿಖೆಗೆ ಹೋದ್ರೆ ಇಲ್ಲಿ ಹೊರಗಡೆ ನಡೀತಕ್ಕಂಥ ಷಡ್ಯಂತ್ರಕ್ಕೆ ಕ್ವಶನ್ ಮಾಡೋರು ಯಾರು, ಅದನ್ನ ವಾಪಸ್ ಅದಕ್ಕೆ ಒಂದು ಉತ್ತರ ಕೊಡೋರು ಯಾರು? ಅದಕ್ಕೋಸ್ಕರ ಬರೀ ಅಭಿನ್ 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 ಮಾತ್ರ ಅಲ್ಲಿ ನೋಟಿಸ್ ಮಾಡಿದ್ದಾರೆ, ನಾನು ನೋಟಿಸ್ ಮಾಡಿಲ್ಲ. ನಾನು ಹೊರಗಡೆ ಇರೋದು ಇದು ಸ್ವತಃ ದೇವರ ಕೃಪೆ, ನಾನು ಹೊರಗಡೆ ಇರೋದಕ್ಕೇನೆ ಈ ಒಂದು ಷಡ್ಯಂತ್ರಕ್ಕೆಲ್ಲ ನಾನು ಉತ್ತರ ಕೊಡ್ತಾ ಇದ್ದೀನಿ ಅಂತಂದೇಳಿ ಚಂದನ್ ಗೌಡ ಅವರೊಂದು ಮಾತನ್ನು ಕೂಡ ಹೇಳ್ತಾರೆ. ಈಗ ನಾನೊಂದು ಅಬ್ಸರ್ವ್ ಮಾಡಿದ್ದೇನೆ ಅಂತಂದ್ರೆ, ಒಂದು ಚಾನಲಲ್ಲಿ ಮಾತಾಡ್ತಾ ಮಾತಾಡ್ತಾ ಅಭಿ ಅವರು ಈ ರೀತಿ ಎಸ್ ಐ ಟಿ ತನಿಖೆ ಹಿಂಗಾದಾಗ ಲೈಕ್ಸ್ ವ್ಯೂಸ್ಗೋಸ್ಕರ ಮಾಡಿದ್ದಾರೆ ಅನ್ನೋ ಮಾತುಕತೆ ಬಂದಾಗ ಒಂದು ಚಾನಲಲ್ಲಿ ಏನೋ ಬರುತ್ತೆ, ಲೈಕ್ಸ್ ವ್ಯೂಸ್ಗೋಸ್ಕರ ಹಿಂಗೆಲ್ಲ ಮಾಡ್ತಾರ ಅಂತಂದಾಗ ನಾನು ಅವಾಗ ಅಬ್ಸರ್ವ್ ಮಾಡಿದ್ದೇನಂತಂದ್ರೆ ಅದರಲ್ಲಿ ಒಂದು ಕಮೆಂಟನ್ನು ಅಬ್ಸರ್ವ್ ಮಾಡಿದೆ. ಒಬ್ರು ತುಂಬಾ ಚೆನ್ನಾಗಿ ಕಮೆಂಟ್ ಹಾಕಿದ್ರು, ಸರ್ ಅವ್ರು ಮಾಡಿದ್ದು ಲೈಕ್ಸ್ ಕಮೆಂಟ್ಸ್ಗೆ ಅಂತ ನೀವು ಆಡ್ಕೊಂತೀರಾ, ಆದ್ರೆ ನೀವು ಮಾಡೋದು ಟಿ ಆರ್ ಪಿಗೋಸ್ಕರ ಅಲ್ವಾ ಅಂತಂದೇಳಿ ಒಬ್ರು ತುಂಬಾ ಚೆನ್ನಾಗಿ ಕಮೆಂಟ್ ಹಾಕಿದ್ರು. ನೋಡಿ ನನಗೆ ಹೌದು ಅಂತಂದು ಹೇಳಿ ಅನ್ನಿಸ್ತು, ಸತ್ಯವಾದಂಥ ಮಾತು. ಇದಿಷ್ಟು ಆದ್ಮೇಲೆ ನಾನು ಕೊನೆಯದಾಗಿ ಸ್ಟಾರ್ಟಿಂಗ್ ಅಲ್ಲಿ ಒಂದು ಮಾತನ್ನು ಹೇಳಿದೆ. ಏನಪ್ಪಾ ಅಂತಂದ್ರೆ, ಫಂಡ್ ಆಗಿದೆ, ಐವತ್ತು ಲಕ್ಷ ಫಂಡ್ ಆಗಿದೆ, ಹಾಗೆ ಹೀಗೆ ಅಂತಂದೇಳಿ ಒಂದು ಮಾತು ಬಗ್ಗೆ ನನಗೆ ಫಂಡ್ ವಿಚಾರಕ್ಕೆ ಬರ್ತೀನಿ. ಈ ಫಂಡ್ ಅನ್ನೋ ಕಾನ್ಸೆಪ್ಟ್ ಎಲ್ಲಿಂದ ಶುರು ಆಯಿತು ಅಂತಂದೇಳಿ ಹತ್ತತ್ರ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲ ಅನ್ಕೊಂತೀನಿ. ಆ ಟೈಮಲ್ಲೇನೋ ಒಂದು ಸಲ ಸೌಜನ್ಯ ಕೇಸ್. ಸೊ ಈ ಒಂದು ಕೇಸಲ್ಲಿ ತುಂಬಾ ಜನ ಯೂಟ್ಯೂಬರ್ಸ್ ಅಂದ್ರೆ ಒಂದು ಹತ್ತು ಜನ ಯೂಟ್ಯೂಬರ್ಸ್, ಹತ್ತು ಹದಿನೈದು ಜನ ಯೂಟ್ಯೂಬರ್ಸ್ನ ಚೂಸ್ ಮಾಡ್ತಾ ಇದ್ದಾರೆ ಲಾಯರ್ಸ್ ಅಂತಂದೇಳಿ. ಆ ಟೈಮಲ್ಲಿ ನನ್ನ ಹೆಸರು ಕೂಡ ಬಂದಿತ್ತು, ನಿಮ್ಮ ಚಾನಲ್ ಕೂಡ ಚೂಸ್ ಮಾಡಿದ್ದಾರೆ. ಸೊ ಹಿಂಗೆ ಹಿಂಗಿದೆ, ಪೇಮೆಂಟ್ ಮಾಡ್ತಾರಂತೆ, ನೀವೇನಾದರೂ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀರಾ ಅಂತಂದೇಳಿ ಕೇಳಿದ್ದು ಉಂಟು. ಬಟ್ ನಾನು ಸೌಜನ್ಯ ಕೇಸ್ ಬಗ್ಗೆ ದುಡ್ಡು ತಗೊಂಡು ವಿಡಿಯೋ ಮಾಡಲ್ಲ ಅಂತಂದೇಳಿ ನಾನು ಅದನ್ನು ಅಲ್ಲಿಗೆ ನಿಲ್ಲಿಸ್ಬಿಟ್ಟೆ, ನಾನು ವಿಡಿಯೋ ಮಾಡಲಿಲ್ಲ ಅಂತಂದೇಳಿ ಸ್ವತಃ ಚಂದನ್ ಗೌಡ ಅವರೇ ಹೇಳಿದರು. ಆ ಒಂದು ವಿಡಿಯೋ ಇಮಿಡಿಯೇಟ್ಲಿ ರೀಸೆಂಟಾಗಿ ಒಂದಷ್ಟು ವಿಡಿಯೋಗಳನ್ನ ಬ್ಲಾಕ್ ಮಾಡಿಸಿದ್ರು ಗೊತ್ತಾ ಸೌಜನ್ಯ ವಿಚಾರವಾಗಿ. ಸೊ ಅದರಲ್ಲಿ ಈ ಒಂದು ವಿಡಿಯೋ ಕೂಡ ಒಂದಂತೆ. ಸೊ ಆ ಒಂದು ವಿಡಿಯೋ ಬ್ಲಾಕ್ ಆಗಿದೆ, it means lock ಆಗಿದೆ. ಅದನ್ನ V P M V P N connect ಮಾಡಿಕೊಂಡು ಹೊರದೇಶದವ್ರು ಆರಾಮ್ಸೆ ನೋಡ್ಬೋದು, ವಿ ಪಿ ಎನ್ ಕನೆಕ್ಟ್ ಮಾಡ್ಕೊಂಡು ಕೂಡ ನೋಡ್ಬೋದು ಅಂತಂದೇಳಿ ಒಂದು ಆಪ್ಷನ್ ಅನ್ನ ಚಂದನ್ ಗೌಡ ಅವರು ತೋರಿಸಿದ್ದಾರೆ. ಬಹುಶಃ ಅವ್ರು ಏನಾದರೂ ಆ ರೀತಿ ಫಂಡ್ ತಗೊಂಡಿದ್ದೇ ಆಗಿದ್ರೆ, ಫೈನಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಅವ್ರು ಆ ರೀತಿ ಫಂಡ್ ತಗೊಂಡಿದ್ದೇ ಆಗಿದ್ರೆ ಇವತ್ತಿನ ದಿನ ಅವರ ಒಂದು ಚಾನಲ್ ಅವರ ಕೈಯಲ್ಲಿತ್ತು. ಇಷ್ಟು ಇನ್ಸಿಡೆಂಟ್ ಇದು ಟಾಪ್ ಬರ್ತಾ ಇದೆ, ಟ್ರೆಂಡ್ ಆಗ್ತಿದೆ ಅಂತಿದ್ದಾಗೇನೆ ಅವರ ಒಂದು ಚಾನಲ್ ಇದ್ದಂಥ ಆ ಒಂದು ವಿಡಿಯೋನ ಹುಡುಕೊಂಡು ಅವರು ಇಷ್ಟೊತ್ತಿಗೆ ಆಲ್ರೆಡಿ ಡಿಲೀಟ್ ಮಾಡ್ಬೋದಾಗಿತ್ತು. ಬಟ್ ಅವ್ರು ಅದನ್ನ ಮಾಡಲಿಲ್ಲ, ಅದು ಹೆಂಗಿತ್ತು ಹಂಗೆ ಬಿಟ್ರು. ಯಾಕೆ ಅಂತಂದ್ರೆ ಅವರು ಜೆನ್ಯೂನ್ ಆಗಿದ್ದಾರೆ ಅಂತ ನನಗನ್ನಿಸ್ತು. Is the genuine person. ಹೌದು, ಚಂದನ್ ಗೌಡ ಸರ್, ನಿಮ್ಮ ಒಂದಷ್ಟು ವಿಡಿಯೋಗಳನ್ನ ನೋಡಿದೀವಿ, ನಿಮ್ಮ ಒಂದಷ್ಟು ವಿಡಿಯೋಗಳ ಮಾಹಿತಿಗಳು ನಮ್ಮ ನಾನು ಯೂಟ್ಯೂಬ್ ಶುರು ಮಾಡಿದಂಥ ಸಂದರ್ಭದಲ್ಲಿ ನನಗೆ ತುಂಬಾ ಇನ್ಸ್ಪಿರೇಷನ್ ಅಂದ್ರೂ ತಪ್ಪಿಲ್ಲ. ನಮ್ಮ ಜರ್ನಿಗಳಿಗೆ ನೀವುಗಳೆಲ್ಲ ಇನ್ಸ್ಪಿರೇಷನ್, ನೀವುಗಳಾಗಿರ್ಬೋದು, ಇನ್ನೂ ಒಂದಷ್ಟು ಸಾಕಷ್ಟು ಜನ ಇದ್ದಾರೆ, ಅವರೆಲ್ಲ ಇನ್ಸ್ಪಿರೇಷನ್. ನೀವು ಕೊಟ್ಟಂಥ ಒಂದಷ್ಟು ಇನ್ಫಾರ್ಮೇಷನ್ಸ್ಗಳು ನಮಗೆ ವರ್ತ್ ಅನ್ಸಿದೆ. ಒಂದಷ್ಟು ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳೋದಕ್ಕೆ ನಾವು ವಿಡಿಯೋಗಳನ್ನ, ನಿಮ್ಮ ವಿಡಿಯೋಗಳನ್ನ ನೋಡಿದುಂಟು. ಇನ್ನೂ ಸಾಕಷ್ಟು ಬೇರೆ ಬೇರೆ ವಿಡಿಯೋಗಳನ್ನ ಕ್ರಾಸ್ ಚೆಕ್ ಮಾಡಿನೇ ವಿಡಿಯೋಗಳನ್ನ ಮಾಡಿದುಂಟು. ಬಟ್ ನಿಮ್ಮ ಮೇಲೆ ಒಂದು ವಿಶ್ವಾಸ ಇದೆ, ನಿಮ್ಮ ಮಾತಲ್ಲಿ ಕೂಡ ಸತ್ಯ ಇದೆ. ನನಗೇನೋ ಒಂದು ನಂಬಿಕೆ ಇದೆ, ಚಂದನ್ ಗೌಡ ಅವರು ಲಂಚ ತಗೊಳ್ಳೋಂಥ ವ್ಯಕ್ತಿ ಅಲ್ಲ ಅಂತ. ನನ್ನ ವಿಡಿಯೋಗಳಿಗೆ ಬರ್ತಕ್ಕಂಥ ಕಮೆಂಟ್ ಕೂಡ ಅದೇ, ಅವರು ಲಂಚ ತಗೊಳ್ಳೋಂಥ ವ್ಯಕ್ತಿ ಅಲ್ಲ, is the genuine person ಅಂತ. ಈಗ ಕೊನೆಯದಾಗಿ ನೀವೆಲ್ಲ ಕಾಯ್ತಾ ಇರ್ತಕ್ಕಂಥ ಒಂದು ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಹೌದು ನನಗೂ ಫಂಡ್ ಆಗಿದೆ. ಯಾರು ಕೊಟ್ಟರು? ಸೌಜನ್ಯ ಬಗ್ಗೆ ವಿಡಿಯೋ ಮಾಡಿದ್ದಕ್ಕೆ ನನಗೂ ಕೂಡ ಫಂಡ್ ಆಗಿದೆ, ದುಡ್ಡು ಕೊಟ್ಟರು. ಯಾರು ಕೊಟ್ಟರು? ಯಾರು ಕೊಟ್ಟಿಲ್ಲ ಸ್ವಾಮಿ, ಯೂಟ್ಯೂಬರ್ ಕೊಟ್ಟರು. ಯೂಟ್ಯೂಬ್ ಒಂದು ಸರ್ವಿಸ್, ಒಂದು ಪಾರ್ಟ್ನರ್ ಆಗಿದೀವಲ್ವಾ, ವಿಡಿಯೋ ಮಾಡ್ತೀವಲ್ವಾ ಅವರ ಒಂದು ಚಾನಲಲ್ಲಿ, ನಮ್ಮ ಒಂದು ಚಾನಲ್ ಮೂಲಕ ಯೂಟ್ಯೂಬಲ್ಲಿ ನಮ್ಮ ವಿಡಿಯೋ ಹೋಗುತ್ತಲ್ವಾ, ಅದಕ್ಕೋಸ್ಕರ ಒಂದು ಸ್ವಲ್ಪ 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 ಹಣ ಯೂಟ್ಯೂಬ್ ಇಂದ ಬರುತ್ತೆ ಅನ್ನೋದೊಂದು ಬಿಟ್ಟರೆ ನನ್ನ ಒಂದು ಅನಿಸಿಕೆ, ಟು ಬಿ ಹಾನೆಸ್ಟ್, ಬೇರೆ ಯಾರೂ ಕೂಡ ಕೊಟ್ಟಿಲ್ಲ. ಒಂದು ಸಲ ಯೋಚನೆ ಮಾಡಿ, ಇವರು ಎಷ್ಟು ದುಡ್ಡು ತಗೊಂಡ್ರು, ಅಷ್ಟು ದುಡ್ಡು ತಗೊಂಡ್ರು, ಯಾರ ಪರವಾಗಿ ತಗೊಂಡ್ರು, ಯಾರ ವಿರುದ್ಧ ತಗೊಂಡ್ರು, ಯಾರ ವಿರುದ್ಧ? ನಮ್ಮ ಧರ್ಮದ ವಿರುದ್ಧ ನಾವು ಮಾತಾಡೋದಕ್ಕೆ ದುಡ್ಡು ತಗೊಂಡು ಮಾತಾಡ್ಬೇಕು. ವಾವ್, ಏನಕ್ಕೆ ಮಾತಾಡಬೇಕು? ಹಾಂ, ನಮ್ಮ ಧರ್ಮ ನಮಗೆ ಹೆಚ್ಚಾಗಿರುತ್ತೆ. ಸೊ ನನಗೇನೋ ಆ ವ್ಯಕ್ತಿ ಆ ರೀತಿ ಮಾಡಿದಾರಂತ ಅನ್ಸಿಲ್ಲ, ಟು ಬಿ ಆನೆಸ್ಟ್. ನಿಮ್ಗೇನು ಅನ್ಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈಗ ಯಾರ್ಯಾರು ಈ ವ್ಯಕ್ತಿ ಸುಮಂತ್ ಅನ್ನೋ ವ್ಯಕ್ತಿನ ಮುಂದೆ ಇಟ್ಟು ಹಿಂದೆ ಷಡ್ಯಂತ್ರ ನಡೆಸ್ತಾ ಇದ್ದಾರೆ. ಅದು ಸ್ವತಃ ಚಂದನ್ ಗೌಡ ಅವ್ರಿಗೂ ಕೂಡ ಗೊತ್ತು, ನಮಗೂ ಗೊತ್ತು, ನಿಮಗೂ ಗೊತ್ತು, ನೋಡೋಂಥವ್ರು ಎಲ್ರಿಗೂ ಗೊತ್ತು. ಆ ವ್ಯಕ್ತಿ ಆದಷ್ಟು ಬೇಗ ಹೊರಗಡೆ ಬರ್ತಾರೆ. ನೋಡೋಣ ಈ ಒಂದು ಕೇಸ್ ನೆಕ್ಸ್ಟ್ ಯಾವ ಒಂದು ಕಡೆ ತಿರುಗ್ಕೊಳ್ಳುತ್ತೆ, ಯಾರು ಆಚೆ ಬರ್ತಾರೆ, ನಿಜವಾಗಿ ದುಡ್ಡು ತಿಂದಂಥವ್ರು ಯಾರು ಅಂತಂದೇಳಿ ಸದ್ಯದಲ್ಲೇ ಗೊತ್ತಾಗುತ್ತೆ. ಇದರಲ್ಲಿ ಚಂದನ್ ಗೌಡ ಅವ್ರು ಹೇಳ್ತಾ ಇದ್ದಾರೆ, ಏಕಾಏಕಿ ಮುಖಾಮುಖಿ ಆ ಹುಡುಗನೂ ಕೂಡ ಬಂದ್ರೆ ನಾನು ಬಂದು ಸಂದರ್ಶನ ಕೊಡ್ತೀನಿ, ಇಲ್ಲ ಅಂದ್ರೆ ನಾನು ಬರೋದಿಲ್ಲ, ನಾನು ಒಬ್ಬನೇ ಅಂತೂ ಬರೋದಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ಹಂಗೆ ಹೇಳಿದ್ರು, ಬಟ್ ಈಗ ನಾನು ಇನ್ನೂ ಹೋಗದೆ ಹೋದ್ರೆ ತಪ್ಪಾಗುತ್ತೆ ಅಂತಂದೇಳಿ ಅವರು ಕೂಡ ಒಬ್ಬೊಬ್ಬರೇ ಹೋಗಿ ಸಂದರ್ಶನ ಕೊಡ್ತಾ ಇದ್ದಾರೆ, ಮಿಸ್ ಮಾಡ್ತಾ ಇಲ್ಲ. ಯಾವುದೇ ಕ್ಷಣದಲ್ಲಾದ್ರೂ ಸರಿ ನಾನು ಸಂದರ್ಶನಕ್ಕೆ ರೆಡಿ ಇದ್ದೀನಿ. ಆ ಹುಡುಗನನ್ನು ಕರೆಸ್ಬೇಕು, ಏಕಾಏಕಿ ಮುಖಾಮುಖಿ ಅವನ್ನ ಕೂರಿಸಿ ನೀವು ಕ್ವಶನ್ಸ್ ಕೇಳಿಸ್ಬೇಕು. ಅವನು ನನ್ನ ಒಂದು ತಪ್ಪುಗಳೇನಿದೆ, ಅವ್ನು ಹೇಳಿದಂಥ ಮಾತುಗಳು ಸತ್ಯ ಅಂತಂದ್ರೆ ನಾನು ಅವ್ನ ಕಾಲ್ ಕೆಳಗಡೆ ನುಸ್ತು ಬಿಡ್ತೀನಿ, ನಾನು ಚಡ್ಡಿ ಬಿಚ್ಕೊಂಡು ಎಲ್ಲಿ ಬೇಕಾದ್ರೂ ನಿಲ್ಲಕ್ಕೆ ರೆಡಿ, ಅದೇನು ಶಿಕ್ಷೆ ಬರುತ್ತೋ ಅದನ್ನ ಅನುಭವಿಸೋಕೆ ನಾನು ರೆಡಿ ಅಂತ ಅವರೇ ಹೇಳ್ತಾ ಇದ್ದಾರೆ. ಬಟ್ ಇದನ್ನ ಈಗ ಸುಮಂತ್ ಅನ್ನೋ ಹುಡುಗ ಏನ್ ಹೇಳ್ತಿದ್ದಾನೆ ಅಂತಂದ್ರೆ, ನನಗೆ ನನಗೆ ಹೇಳಿದ್ದು ಅಭಿ ಅನ್ನೋ ಹುಡುಗ, ಸೊ ಅಭಿನೂ ಬರಬೇಕು, ಅಭಿನೂ ಬಂದ್ರೆ ನಾನು ಅವರ ಎದುರುಗಡೆ ಮುಖಾಮುಖಿ ಕೂತು ಸಂದರ್ಶನ ಕೊಡ್ತೀನಿ ಅಂತ ಆ ಹುಡುಗ ಹೇಳ್ತಾ ಇದ್ದಾನೆ. ನೋಡ್ಬೇಕು ಈ ಒಂದು ಕೇಸ್ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ನಿಜವಾಗ್ಲೂ ಇದು ನೋಡಿದ್ಮೇಲೆ ನನಗನ್ಸಿದ್ದೇನಂತಂದ್ರೆ, ಯಾರಾದ್ರೂ ಹೊಸಬ್ರು ನಮ್ಮ ಹತ್ರ ಬಂದ್ಬಿಟ್ಟು ನಮ್ಗೇನು ಗೊತ್ತಿಲ್ಲ, ದಯವಿಟ್ಟು ಹೇಳ್ಕೊಡಿ, ದಯವಿಟ್ಟು ಬೆಂತಟ್ಟಿ ಬೆಳೆಸಿ ಅಂತಂದ್ರೆ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ ಅಂತ ಈ ಒಂದು ಕೇಸ್ ನೋಡಿದ್ಮೇಲೆ ನಂಗೆ ಡೆಫಿನೆಟ್ಲಿ ಅನಿಸ್ತು. ಅದಕ್ಕೆ ಹೇಳಿದ್ದು ನಾನು ಸ್ಟಾರ್ಟಿಂಗಲ್ಲೇ ಗುರುವಿಗೆ ತಿರುಮಂತ್ರ ಅಂತಂದೇಳಿ. ದಯವಿಟ್ಟು ನಾನು ಮಾತಾಡಿದಂಥ ಮಾತುಗಳಲ್ಲಿ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ. ನನ್ನ ಉದ್ದೇಶ ಯಾರನ್ನು ಹರ್ಟ್ ಮಾಡ್ಬೇಕಂತಲ್ಲ, ನಾನು ಒಬ್ಬ ಸುದ್ದಿ ಮಿತ್ರನಾಗಿ ಜಸ್ಟ್ ಏನೇನು ನಡೀತು ಅನ್ನೋದ್ರ ಬಗ್ಗೆ ಒಂದಷ್ಟು ಒಂದು ಹತ್ತು ವಿಡಿಯೋಗಳನ್ನ ನೋಡಿ ನಾನು ಒಂದು ವಿಡಿಯೋದಲ್ಲಿ ಅದನ್ನು ತಿಳಿಸುವಂಥ ಪ್ರಯತ್ನ ನಿಮಗೆ ಮಾಡಿದ್ದೀನಿ. ಓಕೆ, ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನಾದರೂ ಕ್ವಶನ್ಸ್ ಇದ್ದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತೆ ನಾನು ಬಂದು ನಿಮ್ಮನ್ನ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ ಆರ್ ವಿ ಕೆ ಸ್ಟುಡಿಯೋಸ್ನ ಫಾಲೋ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ನ ಆನ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ. Love you, love you all.